ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹಾಗೂ ನಮ್ಮ ಈ ನಮ್ಮೂರ ಬಾನುಲಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಮೊದಲೇ ನಿಮಗೆ ತಿಳಿದಿರೋ ಹಾಗೆ ನಾವಿವತ್ತು ದೀಪಾವಳಿ ಹಬ್ಬದ ಕುರಿತು ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಮ್ಮ ಭಾರತ ಹಬ್ಬಗಳ ದೇಶ. ಕಳೆದ ಲಕ್ಷಾಂತರ ವರ್ಷಗಳಿಂದ ಕಾಲಾನುಕ್ರಮದೊಳಗ ನಮಗ ಸಾಕಷ್ಟು ಪಾರಂಪರಿಕ ಮತ್ತು ಸಾಂಸ್ಕೃತಿಕ ಹಬ್ಬಗಳು ಬಂದವ ಹಾಗೂ ಪ್ರತಿಯೊಂದಕ್ಕೂ ವೈಶಿಷ್ಟ್ಯ, ಚಿಹ್ನೆ, ಅದರ ಹಿನ್ನೆಲೆ ನಮಗ ಎದ್ದು ಕಾಣ್ತದ. ಅಂತಹ ಹಬ್ಬಗಳಲ್ಲಿ ಒಂದು ದೀಪಾವಳಿ. ಇನ್ನು ಕನ್ನಡದೊಳಗ ದೀಪಾವಳಿ ಅಂತ ಅಂದ್ರ ದೀಪಗಳ ಸಾಲು ಅಥವಾ ದೀಪಗಳ ಸರತಿ ಅಂತ ವ್ಯಾಖ್ಯಾನಿಸಬಹುದು. ಈ ಹಬ್ಬ ಕೇವಲ ಪಟಾಕಿ, ಮಿಠಾಯಿ, ಹೊಸ ಬಟ್ಟೆಯನ್ನ ಹಾಕೊಳ್ಳೋ ಸಂದರ್ಭ ಮಾತ್ರವಲ್ಲದೆ ಒಳಾರ್ಥವನ್ನ ನೋಡೋದಾದ್ರೆ ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನ ಕಡೆಗೆ ಸಾಗುವ ಒಂದು ಪ್ರತೀಕದ ಹಬ್ಬವಾಗಿ ನಮಗೆ ಇದು ಕಾಣಿಸ್ತದ. ಅಂದ್ರೆ ನಮ್ಮಲ್ಲಿರುವ ಅಜ್ಞಾನವನ್ನ ತೊಡೆದು ಹಾಕಿ, ಅಂದ್ರೆ ಕತ್ತಲೆಯನ್ನ ಅಥವಾ ಕೆಟ್ಟದ್ದನ್ನ ತೊಡೆದು ಹಾಕಿ ಸುಜ್ಞಾನ ಅನ್ನೋ ಬೆಳಕಿನ ಕಡೆಗೆ ಅಥವಾ ಒಳ್ಳೆತನನ್ನ ಬೆಳೆಸ್ಕೊಳ್ಳೋ ಒಂದು ಶುಭ ಸಂದರ್ಭ. ಇನ್ನು ಎಲ್ಲಾ ಹಬ್ಬಗಳಿಗೂ ಇರೋ ಹಾಗೆ ದೀಪಾವಳಿಗೂ ಸಹ ಅದರದ್ದೇ ಆದ ಇತಿಹಾಸ, ಪೌರಾಣಿಕ ಕಥೆಗಳು ನಮಗ ಕಾಣಸಿಗ್ತಾವ. ರಾಮಾಯಣದಲ್ಲಿ ನೋಡೋದಾದ್ರ ಉತ್ತರ ಭಾರತದೊಳಗ ವಿಶಿಷ್ಟವಾಗಿ ರಾಮ, ಸೀತಾ, ಲಕ್ಷ್ಮಣರು 14 ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿದಾಗ ಜನರು ದೀಪಗಳನ್ನ ಸರತಿಯಾಗಿ ಹಚ್ಚಿ ಅವರನ್ನ ಬರಮಾಡಿಕೊಂಡರು ಅನ್ನೋ ಕತೆ ದೀಪಾವಳಿಯ ಹಿನ್ನೆಲೆ ಅಂತ ಹೇಳಲಾಗ್ತದ. ಇನ್ನು ದಕ್ಷಿಣ ಭಾರತದೊಳಗ ಹಬ್ಬವನ್ನ ಶ್ರೀಕೃಷ್ಣ ನರಕಾಸುರ ಎಂಬ ದೈತ್ಯನನ್ನ ದಮನ ಮಾಡಿ ಅವನ ಉಪಟಳದಿಂದ ಜನರನ್ನ ಮುಕ್ತಗೊಳಿಸಿದ ಅನ್ನೋ ಆ ದಿನವನ್ನ ದೀಪಾವಳಿ ಅಂತ ಆಚರಿಸ್ತಾರ. ಇಲ್ಲಿ ಒಂದು ಆಳವಾದ ಅರ್ಥವನ್ನು ಸಹ ನಾವು ನೋಡಬಹುದು. ಈ ಮೊದಲೇ ಹೇಳಿದಂಗ ಜೀವಿಗಳ ಒಳಗೆ ಇರುವ ಕೆಟ್ಟ ಗುಣಗಳು ನರಕಾಸುರನ ರೂಪಕ್ಕ ಪ್ರತೀಕವಾಗ್ಯಾವ ಮತ್ತು ಅದರಿಂದ ಮುಕ್ತಗೊಳ್ಳೋದು ಅಂದ್ರೆ ಬೆಳಕಿನ ಹಾದಿಯ ಆರಂಭವನ್ನ ನಮಗ ಕೃಷ್ಣ ತೋರಿಸ್ತಾನ. ಇನ್ನು ಇತರ ಕ್ಷೇತ್ರೀಯ ಆಚರಣೆಗಳನ್ನ ನೋಡೋದಾದ್ರ ಉದಾಹರಣೆಗೆ ಜೈನ ಧರ್ಮದಲ್ಲಿ ಮಹಾವೀರರ ನಿರ್ವಾಣದ ದಿನವನ್ನ ಈ ಅಮಾವಾಸ್ಯೆಯ ದಿನ ಅಂತ ಹೊಸ ವರ್ಷದ ಆರಂಭ ಅಂತ ಆಚರಿಸಲಾಗ್ತದ. ಹೀಗಾಗಿ ದೀಪಾವಳಿ ಬಹು ಧಾರ್ಮಿಕ ದೃಷ್ಟಿಕೋನಗಳಿಗೂ ಕೇಂದ್ರವಾಗಿದ್ದು ವಿವಿಧ ಪ್ರಜ್ಞೆಗಳು, ಸಂಪ್ರದಾಯಗಳು, ಆಚರಣೆಗಳು ಇದಕ್ಕ ಸೇರ್ಕೊಂಡಾವ. ಇನ್ನು ಸಿಖ್ ಧರ್ಮದಲ್ಲಿನೂ ಸಹ ದೀಪಾವಳಿಗೆ ಬಹಳ ಮಹತ್ವ ಅದ. ಗುರು ಹರಗೋಬಿಂದ್ ಜಿ ಅವರು ಮೊಘಲರ ಬಂಧನದಿಂದ ಬಿಡುಗಡೆ ಹೊಂದಿದ ದಿನ ಇದು ಅಂತ ನಂಬಲಾಗ್ತದ. ಹಾಗಾಗಿ ಅವರು ಸಹ ಈ ಒಂದು ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸ್ತಾರ. ಇನ್ನು ಈ ದೀಪಾವಳಿ ಹಬ್ಬವನ್ನ ಹಲವಾರು ದಿನಗಳಲ್ಲಿ ವಿಭಜಿಸಿ ಆಚರಿಸಲಾಗ್ತದ. ಅದರ ಕ್ರಮವನ್ನ ನೋಡೋದಾದ್ರ ಮನೆಗಳ ಶುದ್ಧೀಕರಣ ಮತ್ತು ಅಲಂಕಾರ. ದೀಪಾವಳಿಯ ಕೆಲ ದಿನಗಳ ಮೊದಲು ಮನೆಗಳನ್ನ ಸ್ವಚ್ಛಗೊಳಿಸಿ ಅಲಂಕಾರ ಮಾಡಲಾಗ್ತದ. ಮನೆಗಳಲ್ಲಿ ತೈಲ ದೀಪಗಳನ್ನ ಹಚ್ಚೋದು, ರಂಗೋಲಿ ಹಾಕೋದು, ಹೂವಿನಿಂದ ಅಲಂಕಾರ ಮಾಡೋದು ಸಾಮಾನ್ಯವಾಗಿರ್ತದ. ಆಮೇಲೆ ದೇವರ ಪೂಜೆ. ದೀಪಾವಳಿಯ ದಿನಗಳಲ್ಲಿ ವಿಶೇಷವಾಗಿ ಲಕ್ಷ್ಮೀ ದೇವಿಯ ಪೂಜೆ ಮಾಡ್ಲಾಗ್ತದ. ಲಕ್ಷ್ಮೀ ದೇವಿಯನ್ನ ಐಶ್ವರ್ಯ, ಧನ, ಸಮೃದ್ಧಿಯ ದೇವತೆ ಅಂತ ಪೂಜಿಸ್ತೀವಿ. ಆಕೆ ಮನೆಗೆ ಬರುಹಂಗ ಸ್ವಚ್ಛತೆ, ಬೆಳಕು ಮತ್ತು ಭಕ್ತಿಯನ್ನ ಅತ್ಯಂತ ಮುಖ್ಯ ಅಂತ ನಂಬಲಾಗ್ತದ. ಇನ್ನು ಪಟಾಕಿ ಸಡಗರ. ಮಕ್ಕಳು ಮತ್ತು ಯುವಕರು ಪಟಾಕಿಗಳನ್ನ ಸಿಡಿಸಿ ಹಬ್ಬದ ಸಂಭ್ರಮವನ್ನ ಹೆಚ್ಚಿಸ್ತಾರ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪರಿಸರದ ಮೇಲೆ ಪಟಾಕಿಗಳ ಪರಿಣಾಮ ಎಷ್ಟು ಕೆಟ್ಟದ್ದು ಅಂತ ಅರಿತ ಹಲವರು ಪರಿಸರ ಸ್ನೇಹಿ ದೀಪಾವಳಿಯನ್ನ ಆಯ್ಕೆ ಮಾಡ್ತಾರ. ಹಾಗಾಗಿ ದಯವಿಟ್ಟು ಎಲ್ಲರೂ ಪರಿಸರ ಸ್ನೇಹಿ ಪಟಾಕಿಗಳನ್ನ ಅಥವಾ ಅದಿಲ್ಲದೆ ದೀಪಾವಳಿಯನ್ನು ಸಹ ನೀವು ಆಚರಿಸಬಹುದು. ಇನ್ನು ಸಿಹಿ ತಿಂಡಿಗಳು ಮತ್ತು ಉಡುಗೊರೆ ನೋಡ್ರಿ. ಸಿಹಿ ತಿಂಡಿಗಳು, ವಿಶೇಷ ತಿನಿಸುಗಳು ತಯಾರಾಗಿ ಮನೆಯವರಿಗೆ ಹಾಗೂ ಅತಿಥಿಗಳಿಗೆ ನೀಡಲಾಗ್ತದ. ಗೆಳೆಯರಿಗೆ ಹಾಗೂ ಸಂಬಂಧಿಕರಿಗೆ ಉಡುಗೊರೆಗಳನ್ನ ಕೊಡುವ ಸಂಪ್ರದಾಯನೂ ಸಹ ದೀಪಾವಳಿ ಸಂದರ್ಭದೊಳಗ ನಾವು ಕಾಣಬಹುದು. ಇನ್ನು ದೀಪಾವಳಿ ಕೇವಲ ಆಚರಣೆ ಹಬ್ಬ ಅಲ್ಲ, ಇದು ಒಂದು ಆಧ್ಯಾತ್ಮಿಕ ಸಂದೇಶವನ್ನ ತನ್ನೊಳಗೆ ಒಳಗೊಂಡದ. ಅದೇನಪ್ಪಾ ಅಂತಂದ್ರ ಕತ್ತಲೆ ವಿರುದ್ಧ ಬೆಳಕು. ಇದು ತಮಸೋಮ ಜ್ಯೋತಿರ್ಗಮಯ ಅನ್ನೋ ವೇದವಾಕ್ಯದಂತೆ ಅಜ್ಞಾನದಿಂದ ಜ್ಞಾನಕ್ಕೆ, ದುಷ್ಕರ್ಮದಿಂದ ಧರ್ಮಕ್ಕ ಸಾಗುವ ಮಾರ್ಗವಾಗ್ಯದ. ದೀಪ ಬೆಳಗಿಸುವುದು ಅಜ್ಞಾನವನ್ನ ದೂರ ಮಾಡುವ ಸಂಕೇತ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಒಳಗಿನ ದುರಾಲೋಚನೆಗಳ ನಾಶ. ಸೊ ಈಗಾಗ್ಲೇ ಹೇಳ್ದಂಗೆ ನರಕಾಸುರನ ವಧೆ ನಮಗ ಇದರ ಆಧ್ಯಾತ್ಮಿಕ ಅರ್ಥವನ್ನ ಒದಗಿಸ್ತದ. ನಾವು ನಮ್ಮೊಳಗಿನ ಅಹಂಕಾರ, ಕ್ರೋಧ, ಮಾಯೆ, ಅಜ್ಞಾನ ಇತ್ಯಾದಿಗಳನ್ನ ನರಕಾಸುರ ಅನ್ನೋ ರಾಕ್ಷಸನಂಗ ನೋಡ್ಬೇಕು. ಅವುಗಳನ್ನ ನಾಶ ಮಾಡುವ ಹಬ್ಬವೆಂದೇ ಈ ಹಬ್ಬವನ್ನ ನಾವು ಆಚರಿಸಬೇಕಾಗ್ತದ. ಇನ್ನು ಸಮಾಜದ ಶಾಂತಿ ಮತ್ತು ಸಹಬಾಳ್ವೆ. ದೀಪಾವಳಿ ಸಮಯದೊಳಗ ಕುಟುಂಬಗಳು ಒಟ್ಟಾಗಿ ಬೆಸೆದುಕೊಳ್ತಾವ. ನೆರೆಹೊರೆಯವರ ಜೊತೆಗೆ ಹಬ್ಬವನ್ನ ಆಚರಿಸುವ ಮೂಲಕ ಶ್ರೇಯಸ್ಸು, ಸ್ನೇಹ ಮತ್ತ ಸಹಬಾಳ್ವೆ ಹೆಚ್ಚಾಗ್ತದ. ಹಾಗೆ ದೀಪಾವಳಿ ಆಚರಣೆಯ ಪ್ರಾದೇಶಿಕ ವೈಶಿಷ್ಟ್ಯಗಳನ್ನ ನೋಡೋದಾದ್ರ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ದೀಪಾವಳಿಯನ್ನ ವಿಭಿನ್ನ ಶೈಲಿ ಒಳಗ ಆಚರಿಸ್ತಾರ. ಹಳ್ಳಿಗಳಲ್ಲಿ ದೀಪ ಹಚ್ಚೋದು, ಸಿಹಿ ಹಂಚೋದು, ನೆರೆಮನೆಯವರಿಗೆ ಊಟಕ್ಕೆ ಆಹ್ವಾನ ಮಾಡೋದು ಇವೆಲ್ಲವೂ ಹಬ್ಬದ ಒಂದು ಭಾಗವಾಗಿರ್ತಾವ. ಹಾಗೆ ನಗರಗಳೊಳಗ ಮಾರುಕಟ್ಟೆಗಳು ಮಿನುಗ್ತಿರ್ತಾವ. ಮನೆಗಳಿಗೆ ಎಲೆಕ್ಟ್ರಿಕ್ ದೀಪಗಳು, ಶಾಪಿಂಗ್ ಮಾಲ್ಗಳಲ್ಲಿ ವಿಶೇಷ ಮಾರಾಟ, ಮಕ್ಕಳಿಗೆ ಆಟಿಕೆಗಳು, ಪಟಾಕಿಗಳು ಇತ್ಯಾದಿಗಳು ದೊರಿತಾವ. ಜೊತೆಗೆ ಕನ್ನಡಿಗರು ಈ ಹಬ್ಬದ ಸಂದರ್ಭದೊಳಗ ಚೂಡ, ಚಕ್ಲಿ, ಕಾಜು ಬರ್ಫಿ, ಲಡ್ಡು, ಮೈಸೂರು ಪಾಕ್ ಮುಂತಾದ ಸಿಹಿ ತಿಂಡಿಗಳನ್ನ, ಕುರುಕಲು ತಿಂಡಿಗಳನ್ನ ಸವಿದು ಆನಂದ ಪಡ್ತಾರ. ಸೊ ದೀಪಾವಳಿ ಅಂದ್ರೆ ಕೇವಲ ಬೆಳಕು ಹಚ್ಚಿ, ಪಟಾಕಿ ಸಿಡಿಸಿ, ಸಿಹಿ ತಿಂಡಿ ತಿನ್ನೋ ದಿನ ಅಲ್ಲ. ಅದ್ರ ಜೊತೆಗೆ ಈ ಮುಂಚೆ ಹೇಳಿದಂಗೆ ಮನಸ್ಸಿನ ಕತ್ತಲೆಯನ್ನ ದೂರ ಮಾಡಿ ಒಳ್ಳೆಯ ಗುಣಗಳನ್ನ ಬೆಳಗಿಸುವ ಒಂದು ಹಬ್ಬ. ನಮ್ಮ ಮನೆ, ಪರಿಸರ, ಸಮಾಜ, ಭವಿಷ್ಯದ ಪರಿಸರ ಎಲ್ಲರಿಗೂ ಹಿತವಾಗುವ ರೀತಿಯೊಳಗ ಈ ಹಬ್ಬವನ್ನ ಆಚರಿಸೋಣ. ಹೊಸ ಬೆಳಕು, ಹೊಸ ನಿರೀಕ್ಷೆಗಳು, ಹೊಸ ಒಗ್ಗಟ್ಟಿನ ಸಂಕೇತವಾಗಿ ದೀಪಾವಳಿ ನಿಮ್ಮೆಲ್ಲರ ಬಾಳಲ್ಲಿ ಬೆಳಕಾಗಲಿ ಅಂತ ಮತ್ತೊಮ್ಮೆ ನಿಮಗೆಲ್ಲರಿಗೂ ಶುಭ ಕೋರ್ತೀನಿ. ವೆಲ್ ಸ್ನೇಹಿತರೆ, ಇದಾಗಿತ್ತು ದೀಪಾವಳಿಯ ಕುರಿತಾದಂತಹ ಒಂದು ವಿಶೇಷ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮ್ಗೆ ಏನಾದ್ರೂ ಹೇಳೋದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಜೊತೆಗೆ ದೀಪಾವಳಿ ಹಬ್ಬದಂದು ನಿಮ್ಮ ಮನೆಯಲ್ಲಿ ಏನೆಲ್ಲ ವಿಶೇಷತೆಗಳಿರ್ತಾವ ಅನ್ನೋದನ್ನ ನಮ್ಮ ಜೊತೆಗೆ ಶೇರ್ ಮಾಡ್ಕೊರಿ. ಹಾಗೂ ಈ ಒಂದು ಮಾಹಿತಿಯನ್ನ ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸೋದಕ್ಕಾಗಿ ಶೇರ್ ಮಾಡ್ರಿ. ಮತ್ತೊಂದು ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ, ಹೊಸ ವಿವರಣೆಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.